ಆಲ್ರೆಡಿ ಅವರ ಮಾಹಿತಿಗೆ ಹೇಳೋದು, ನಾನು ಹೋದ್ ವರ್ಷ ಅಧಿಕಾರ ತಗೊಂಡಾಗ ಎಸಿ ಕೋರ್ಟ್ಗಳಲ್ಲಿ ಎಸಿ ಕೋರ್ಟ್ಗೆ ಸಮಯ ನಿಗದಿ ಇರೋದು 6 ತಿಂಗಳು. 6 ತಿಂಗಳೊಳಗಡೆ ಅವ್ರು ವಿಲೆ ಮಾಡಬೇಕು. 6 ತಿಂಗಳು ಬಿಡಿ, ಒಂದು ವರ್ಷಕ್ಕಿಂತ ಮೀರಿದಂತ ಪ್ರಕರಣಗಳು ರಾಜ್ಯದಲ್ಲಿ ಎಷ್ಟಿದ್ವು ಅಂದ್ರೆ 59,335 ಕೇಸಸ್ ಇತ್ತು. Overdue by at least 1 year and more. ಎಷ್ಟು ಹೆಚ್ಚಿದೆ ಅಂದ್ರೆ 10 ವರ್ಷ 15 ವರ್ಷದಿಂದ ಬಾಕಿ ಇದಾವೆ ಎಸಿ ಕೋರ್ಟ್ ಅಲ್ಲಿ.
ಓಕೆ.
ಒಂದು ವರ್ಷ ಮೇಲ್ಪಟ್ಟಂತ ಪ್ರಕರಣಗಳು 59,335 ಇತ್ತು. ಇವತ್ತು ನಿನ್ನೆದು ಫಿಗರ್ ತೆಗೆದ್ರೆ ಆ 60,000 ಇದ್ದಿದ್ದೀಗ 20,000 ಇಳಿಸಿದ್ದೇವೆ.
ಓಕೆ.
40,000 ಹಳೆ ಪೆಂಡೆನ್ಸಿ ಪ್ಲಸ್ ಹೊಸ ಕೇಸುಗಳನ್ನು ಡಿಸ್ಪೋಸ್ ಮಾಡಿದ್ದೇವೆ.
ಒಂದೇ ಒಂದು ನಿಮಿಷ ಸರ್.
ಸೊ ಹಾಗಾಗಿ
ನೀವೇನೋ ವಿಲೇವಾರಿ ಮಾಡ್ತಾ ಇದ್ದೀರಾ, ಆದ್ರೆ ಇತ್ಯರ್ಥ ಆಗ್ತಿಲ್ಲ. ಏನಂದ್ರೆ ನಂಬರ್ಸಿಗೋಸ್ಕರ ಹೇಳ್ತಾ ಇದ್ದೀರಾ ಹೊರತು ಯಾವುದೇ ಅಲ್ಲಿ ಡಿಸಿಷನ್ಗಳು ಇತ್ಯರ್ಥ ಆಗ್ತಿಲ್ಲ.
ಆಯ್ತು. ಅಶ್ವತ್ಥ ನಾರಾಯಣ ಬಿಲ್ಲಿಗೆ ಸಂಬಂಧ ಮಾತಾಡಿ ಈಗ.
ಬರೀ ಅವರು ವಿಲೇವಾರಿ ಮಾಡ್ತಿದ್ದಾರೆ. ವಿಲೇವಾರಿ ನೀವು ಯಾಕೆಂದ್ರೆ ಟೈಮ್ ಲೈನ್ ಕೊಟ್ಬಿಟ್ಟಿದ್ದೀರಾ, ಟೈಮ್ ಲೈನ್ ಕೊಟ್ಟಿದ್ದೀರಾ, ವಜಾ ಮಾಡೋದು, ಕಳ್ಸ್ಕೊಡೋದು, ಸಾಲ್ವ್ ಆಗ್ದೇನೆ ಅವ್ರ ಪರದಾಟ ಏನ್ ಸಮಸ್ಯೆಗಳು ಬಗೆಹರ್ತಿಲ್ಲ, ಇನ್ನ ಸಮಸ್ಯೆ ಜಾಸ್ತಿ ಆಗಿದೆ ಸರ್.
ಮುಂದೆ ಬಿಲ್ಲಿಗೆ ಸಂಬಂಧ ಬಳಸಿ. ಅಶ್ವತ್ಥ ನಾರಾಯಣ ಅವರೇ, ಬಿಲ್ಲಿಗೆ ಸಂಬಂಧ ಮಾತಾಡಿ. ಬಿಲ್ ಬಿಲ್ ಮುಂದೆ ಬಿಲ್
ಅಧ್ಯಕ್ಷರೇ, ಅಲ್ಲಿ ಅವರು ಕೇಸ್ ತಗೊಳ್ಳೋದು ಅಂಡರ್ 136(2) ನಲ್ಲಿ. 136(2) ಅಲ್ಲಿ ಅವ್ರಿಗೆ ಇರೋ ಪವರ್ಸ್ ಲಿಮಿಟೆಡ್. ಆದ್ರೆ ಅವ್ರೇನ್ ಮಾಡ್ತಾರೆ, 136(2) ಇಟ್ಕೊಂಡು ಅವ್ರಿಗೆ ಜುರಿಸ್ಟಿಕ್ಷನ್ ಇಲ್ಲದೆ ಇರೋ ಕೇಸುಗಳೇ ಮೆಜಾರಿಟಿ ಇದಾವೆ, ಮೋರ್ ದನ್ 50%. ಯಾಕೆ ಮಾಡ್ತಾ ಇದ್ದಾರೆ? They are stepping into the jurisdiction of civil courts. ಯಾಕೆ ಮಾಡ್ತಾ ಇದ್ದಾರೆ ಅಂದ್ರೆ for all forms of consideration. So the right thing to do in such a time is to reject the case, because ಇವ್ರಿಗೆ ಆ ಕೇಸ್ ಅಡ್ಮಿಟ್ ಮಾಡಕ್ಕೆ ಜುರಿಸ್ಟಿಕ್ಷನ್ ಇಲ್ಲ. ಯಾರಿಗೋ ಪ್ರೈವೇಟ್ ಅವ್ರಿಗೆ ಲಾಭ ಮಾಡ್ಕೊಡಕ್ಕೋಸ್ಕರ ಇವ್ರ ಕೇಸ್ ಹಾಕೊಂಡು ಸತಾಯಿಸ್ತಾ ಇದ್ದಾರೆ. ಅದು ಎಷ್ಟು ವರ್ಷ? ಅವ್ರಿಗಿರೋದು 6 ತಿಂಗಳು, 5 ವರ್ಷ ಇಟ್ಕೊಂಡಿದ್ದಾರೆ, 8 ವರ್ಷ ಇಟ್ಕೊಂಡಿದ್ದಾರೆ. ಸುಮ್ನೆ ಸ್ಟೇ ಕೊಡೋದು ಯಾರ ಮಧ್ಯವರ್ತಿಗಳಿಗೆ ಲಾಭ.
ಅಧ್ಯಕ್ಷ, ಒಂದ್ ನಿಮಿಷ. ಇದು ಕ್ವಾಸಿ ಜುಡಿಷಿಯರಿಗೆ ನೀವು ಅದ್ರ ಬಗ್ಗೆ ಮಾತಾಡ್ತಾ ಇದ್ದೀರಾ ಇಲ್ಲಿ. ನಾನು ಹೇಳೋದು, ಅಂತವ್ರಿಗೆ ಏನ್ ಶಿಕ್ಷೆನಾರು ವಿಧಿಸಿ ನೀವು. ಅನ್ನೆಸೆಸರಿ ಅಂತ ಕೇಸ್ಗಳನ್ನ ತಗೊಂತಾರಲ್ಲ ಅವ್ರು, ಸ್ಟಾರ್ಟಿಂಗ್ ರಿಜೆಕ್ಟ್ ಮಾಡ್ಬೇಕು.
ಆಗ ಬಿಲ್ ಅದು ಮತ್ತೆ ನೋಡುವ.
You go straightly go to civil court ಅಂತ ಹೇಳ್ಬೇಕು.
ಈಗ bill ಒಂದು ಪಾಸ್ ಆಗಲಿ, ಮತ್ತೆ ನೋಡುವ ಎಲ್ಲ.
ಅವರು ಸಿವಿಲ್ ಕೋರ್ಟ್
ಕರೆಕ್ಟ್.
ಮತ್ತೆ ಬಿಲ್ ಒಂದು ಪಾಸ್ ಆಗಲಿ ಈಗ.
ಕಳ್ಸೋದೇ ಇಲ್ಲ. ಇಲ್ಲೊಂದು 5 ವರ್ಷ ಡಿಸಿ ಹತ್ರ 5 ವರ್ಷ ಸಿವಿಲ್ ಕೋರ್ಟ್ ಹೋಗೋದಕ್ಕೆ ಅವ್ನ ಆಯುಸ್ ಮುಗ್ದೋಯ್ತದೆ.
ಮಾನ್ಯ ಅಧ್ಯಕ್ಷರೇ, ಸರ್, ಈಗ
ಅವ್ನಿಗೆ ಏನಾರು ಒಂದು ಫಿಕ್ಸ್ ಮಾಡಿ ಹೋಗ್ಲಿ, ಆಯ್ತು. ಆ ವಿಚಾರದಲ್ಲಿ
ಆಡಿಟ್ ಮಾಡಿಸಿ ಸರ್ ಅಷ್ಟೇ
ಪನಿಷ್ಮೆಂಟ್ ವಿತೌಟ್ ಪನಿಷ್ಮೆಂಟ್ ನಾನು 60,000 ಇದ್ದಿದ್ದು 20,000 ಇಳಿಸಿದ್ದೀನಿ ಒಂದ್ ವರ್ಷದಲ್ಲಿ.
ಸಚಿವರೇ.
ಪನಿಷ್ಮೆಂಟ್ ಅನೌನ್ಸ್ ಮಾಡಿ ಸರ್.
ಮತ್ತೆ audit
ಸೊ will power ಇದ್ರೆ ಮಾಡಿಸ್ಬೋದು, ಆಮೇಲೆ ಪನಿಷ್ಮೆಂಟ್ ಬರುತ್ತೆ.
ಎಲ್ರಿಗೂ Will power ಇರ್ಬೇಕಲ್ಲ ಸರ್.
ಇದನ್ನ ಆಡಿಟ್ ಮಾಡಿಸಿ ಸರ್.
ಬಂದಿಲ್ಲ
ದಯಮಾಡಿ ಹೇಳಿ, ಅದು ಪನಿಷ್ಮೆಂಟ್ ಫಿಕ್ಸ್ ಮಾಡಿ, ಅವಾಗ ಅವ್ರಿಗೆ
ಈಗ ತಾವೇನ್ ಹೇಳಿಕೆ ಕೊಟ್ರಲ್ಲ,
ಆಯ್ತು,
ಭಯ ಇರುತ್ತೆ.
ಅನವಶ್ಯಕವಾಗಿ ಕೇಸ್ ತಗೊಳ್ತಾರೆ ಅಂತ, ಅವರ ಅಧೀನಕ್ಕೆ ಬರ್ಲಿಲ್ಲ ಅಂದ್ರೂ, ಅವ್ರ ಪರ್ವ್ಯೂಗ್ ಬರ್ಲಿಲ್ಲ ಅಂದ್ರೂ ಕೇಸ್ ತೊಗೊಳ್ತಿದ್ದಾರೆ.
ಇಲ್ಲ. AC.
ಇದೆಲ್ಲ ಆಡಿಟ್ ಆದ್ರೆ ಒಳ್ಳೇದು. ನಮ್ಗೆ ಗೊತ್ತಿರೋ ಪ್ರಕಾರ, ನನಗ್ ಬಂದಿರೋ ಮಾಹಿತಿ ಪ್ರಕಾರ, ನಿಮ್ಮ ಒತ್ತಡ ಏನೀಗೇನ್ ಗುರಿ ಕೊಟ್ಟಿದ್ದೀರಾ, ಇಷ್ಟೇ ದಿನದಲ್ಲಿ ವಿಲೇವಾರಿ ಮಾಡ್ಬೇಕು ಅಂತ, ಆ ಬೇಸಿಸ್ ಮೇಲೆ ವಿಲೇವಾರಿ ಮಾಡ್ತಾರೆ.
Okay, continue.
ಸೊ ನಿಜಕ್ಕೂ ಮೆರಿಟ್ಸ್ ಆಫ್ the case ಅಲ್ಲಿ ಆಗ್ತಿಲ್ಲ ಅನ್ನುವಂಥದ್ದೇ ನಮ್ಮ.
Okay, continue. Bill continue ಆಗ್ತದೆ.
ಡಾಕ್ಟ್ರೆ, ಅದು ಯಾವಾಗ ಗೊತ್ತಾಗುತ್ತೆ ಅಂದ್ರೆ ನಾನು ವಿಲೆ ಮಾಡಿದ್ರಲ್ಲಿ ಎಷ್ಟು ಪರ್ಸೆಂಟೇಜ್ ನೆಕ್ಸ್ಟ್ ಲೆವೆಲ್ಗೆ ಅಪೀಲ್ ಬರ್ತಾ ಇದೆ ಅಂತ ನೋಡಿದಾಗ ಕ್ವಾಲಿಟಿ ಆಫ್ ಡಿಸ್ಪೋಸಲ್ ಗೊತ್ತಾಗುತ್ತೆ. ಅದರಲ್ಲಿ not even 2% ಮೇಲೆ ಅಪೀಲ್ ಬರ್ತಾ ಇದ್ದಾರೆ. ಎಲ್ಲ ನಾವು ರಿಜೆಕ್ಟ್ ಆಗಿದ್ದೆಲ್ಲ ಸುಮ್ಮನೆ ಬಿಟ್ಟಿದ್ದಾರೆ, because they are not fit for litigation.
ಹಾಗಾದ್ರೆ ನಂದು ನೆಕ್ಸ್ಟ್ ಲೆವೆಲ್ಗೆ ಅಪೀಲ್ ಜಾಸ್ತಿ ಆಗ್ಬೇಕಾಗಿತ್ತಲ್ಲ, ಅಷ್ಟು ಜಾಸ್ತಿ ಆಗಿಲ್ಲ. Only 2% are coming for appeal against the AC disposal. So ಹಾಗಾಗಿ ಪ್ಲೀಸ್ ನನ್ನ ಮಾತನ್ನ ಮುಖ ಬೆಲೆ ಮೇಲೆ ತೆಗೆದುಕೊಳ್ಳಿ. Take me on my face value. These were, most of them were unfit cases, but for various considerations, influence, ಇವುಗಳನ್ನೆಲ್ಲ ಹಾಕಿ ಇಟ್ಕೊಂಡಿದ್ರು. ಯಾರು ಕೇಳಲಿಲ್ಲ ಇಷ್ಟ ದಿನ, ಅವ್ರಿಗೆ ಇಟ್ಕೊಂಡು ಏನೇನೋ ನಡೆಸ್ತಾ ಇದ್ರು. ಈಗ ಅದನ್ನ ನಾವು ಕ್ಲೀನ್ ಮಾಡ್ತಾ ಇದ್ದೇವೆ. ನೆಕ್ಸ್ಟ್ ಇದೆಲ್ಲ ಬ್ಯಾಕ್ಲಾಗ್, ಇದು ಹಿಸ್ಟಾರಿಕಲ್ ಪೆಂಡೆನ್ಸಿ ಕ್ಲೀನ್ ಆದ್ಮೇಲೆ ನೆಕ್ಸ್ಟ್ ಕ್ವಾಲಿಟಿ ಆಫ್ ಡಿಸ್ಪೋಸಲ್ ಬಗ್ಗೆನೂ will definitely pay attention, we will. ಅದಕ್ಕೆ ನಾನು ಮ್ಯಾನ್ಯುಯಲ್ ತಯಾರು ಮಾಡಿದ್ದೇನೆ, ನಮ್ಮ ಬೆಂಗಳೂರು RC ಅವರು ತಯಾರು ಮಾಡಿದ್ದಾರೆ. ಹೇಗೆ ಬರಿಬೇಕು, ಏನಿರ್ಬೇಕು, ಕಂಟೆಂಟ್ ಏನಿರ್ಬೇಕು ಆರ್ಡರ್ ಅಲ್ಲಿ, ಅವೆಲ್ಲಾನು ಕೂಡ ಸ್ಟ್ರೀಮ್ ಲೈನ್ ಮಾಡ್ತಾ ಇದ್ದೇವೆ. We take note of your concern.